ಒಂದು ಪ್ರತಾಪ್ ಇರಬೇಕು, ಇಲ್ಲ ನಾನಿರಬೇಕು ಈ ಮನೇಲಿ ಅಂತ ಹೇಳಿ ಈಗ ವಿನಯ್ ಕೂಡ ಎಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲ, ವಿನಯ್ ಮಾತಾಡುವಂಥ ಮಾತು ತುಂಬಾ ಈಗ ವಾದಕ್ಕೆ ಇದಾಗಿದೆ. ಇನ್ನೊಂದು ಕಡೆ ಪ್ರತಾಪ್ಗೆ ಇಲ್ಲ ಸಲ್ಲದ ಕಾರಣಗಳನ್ನು ಕೊಟ್ಟು ಪ್ರತಾಪ್ಗೆ ಹೊರಗೆ ಹಾಕುವಂಥ ಎಲ್ಲ ಮಾಸ್ಟರ್ ಪ್ಲಾನನ್ನು ಕೂಡ ವಿನಯ್ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಈ ವಾರದ ನಾಮಿನೇಟ್ ಮಾಡೋ ವಿಷಯದಲ್ಲೂ ಕೂಡ ನಮ್ರತಾ ಹಾಗೂ ವಿನಯ್ ಇಬ್ಬರು ಕೂಡ ಮಾತಾಡಿಕೊಂಡು ಮತ್ತೆ ಪ್ರತಾಪ್ನ ಬಲಿ ಕೊಡುವಂಥ ಎಲ್ಲ ಪ್ಲಾನ್ಗಳನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಅದರಂತೆ ಈಗ ಇದು ಟಾಸ್ಕ್ಗಳು ಕೂಡ ಮುಂದುವರೆದಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹೌದು, ಪ್ರತಾಪ್ ಇಷ್ಟು ದಿನ ಮುದ್ದೆ ರಾಗಿ ಹಳ್ಳಿ ಅಂತ ಬ ಮರ್ತಿದ್ದವನು ಈಗ ಹಳ್ಳಿಯೆಲ್ಲ ನೆನಪಾಗ್ಬಿಟ್ಟಿದೆ. ಯಾಕೆಂದರೆ ಹಳ್ಳಿ ಜನಗಳೆಲ್ಲ ನಮಗೆ ಸಪೋರ್ಟ್ ಮಾಡಲಿ, ಅಪ್ಪ ಅವ್ವ ಈ ಥರ ಭಾಷೆಗಳನ್ನೆಲ್ಲ ಮಾತಾಡ್ಕೊಂಡು ಇಲ್ಲಿ ಬಕೆಟ್ ಹಿಡ್ಕೊಂಡು ಇನ್ನೊಂದೇನೋ ಮಾಡ್ತೀನಿ ಅಥವಾ ಈ ಥರ ಮಾಡಿದ್ರೆ ಹಳ್ಳಿ ಜನಕ್ಕೆಲ್ಲ ಬಕೆಟ್ ಹಿಡಿದ್ಬಿಟ್ರೆ ನನಗೆ ಓಟ್ ಹಾಕಿ ಗೆಲ್ಲಿಸ್ಬಿಡ್ತಾರೆ ಅನ್ನೋ ಒಂದು ಮನೋಭಾವನೆಯಲ್ಲಿದ್ದಾನೆ. ಈ ಥರನೂ ನಾವು ನೇರವಾಗಿ ಈಗ ನಾಮಿನೇಟನ್ನು ಮಾಡಿದ್ವಿ. ಈ ವಾರ ಅವ್ನು ಉಳಿದು ಬಿಟ್ರೆ ನಾನು ಬೇಗ ಮೀಸೆನೆ ಬೋಳ್ಸ್ಬಿಡ್ತೀನಿ ಅಂತ ಹೇಳಿ ವಿನಯ್ ಸವಾಲನ್ನೇ ಎಸ್ತಿದ್ದಾನೆ ಅಂತ ಹೇಳ್ಬೋದು. ಒಂದು ಈ ವಾರ ಅವನಿರ್ಬೇಕಲ್ಲ ನಾನಿರಬೇಕು, ಇಬ್ಬರಲ್ಲೊಬ್ರು ಹೋಗಲೇಬೇಕು ಅಂತಲೂ ಕೂಡ ವಿನಯ್ ಈ ಮೂಲಕ ಹೇಳಿದ್ದಾನೆ. ಅಷ್ಟೇ ಅಲ್ಲ, ನಮ್ರತನೂ ಕೂಡ ಅದೇ ಮಾತು ಹೇಳಿದ್ದಾಳೆ. ನನಗೆ ಬೀಳೋ ಕಾಲ್ಭಾಗ ಓಟು ಕೂಡ ನಿನಗೆ ಬೀಳಲ್ಲ ಅಂತ ಹೇಳಿ ಹುಚ್ಚು ರೀತಿಯಲ್ಲಿ ಮಾತಾಡಿದ್ದಾಳೆ ಅಂತಲೇ ಹೇಳ್ಬೋದು ನಮ್ರತ. ಆಗ ನೀವೇನಂತೀರ ನಮ್ರತ ಈ ಹೇಳಿಕೆ ಬಗ್ಗೆ?